ಎಕ್ಸ್ಕ್ಲೂಸಿವ್ ಆಗಿ ನೋಡ್ರಿಪ್ಪ, ಇಡೀ ಕರ್ನಾಟಕದಲ್ಲಿ ಜೂನಿಯರ್ ರಾಜ್ಕುಮಾರ್ ಅವರು ಜೂನಿಯರ್ ರಾಜ್ಕುಮಾರ್ ಅಷ್ಟ ಅಂತ ಗೊತ್ತೈತಿ, ಆದ್ರೆ ಮಿಮಿಕ್ರಿ ಕಲಾವಿದರು ಬಹಳ ಅವರಲ್ಲಿ ಅಡಿಗಿದಾರ ಅಂತ ಗೊತ್ತಿಲ್ಲ. ಸಸ್ಪೆನ್ಸ್ ಆಗಿ ಅಪ್ಪಾಜಿ ಒಂದೆರಡು ಝಲಕ್ಗಳು ಬಿಟ್ಟು ಬಿಟ್ರ.
ಯಾಕೆ ಬಂದ ನೀನು ಇಲ್ಲಿಗೆ? ಏನೋ ಆ ಕೆಕ್ಕರ್ಸ್ಗಳು ನೋಡ್ತಾ ಇದೀಯಾ? ನಿನ್ನೆ ಕೇಳ್ತಾ ಇರೋದು, ಯಾಕೆ ಬಂದ ಇಲ್ಲಿಗೆ? ಅಲ್ಲಿ ಅವರಿಗೆ ನಮ್ಮ ಕಡೆ ಉತ್ತರ ಕರ್ನಾಟಕ ಪಾತ್ರ ಕೊಟ್ಟಿದ್ದಾರೆ. ಆ ಬಂದು ಶಿವನೇ ಚನ್ನಬಸವ ಸ್ವಾಮಿ, ನಮ್ಮ ಹೀರೋಯಿನ್ ಕಿಡ್ನಾಪ್ ಮಾಡ್ಬಿಟ್ಟಾರೆ ಸ್ವಾಮಿ, ಖರೇ ಬಂದ್ರು ಕಿಡ್ನಾಪ್ ಮಾಡ್ರಿ, ಸಿನಿಮಾದಾಗ ಮಾಡ್ರು ಅಂತಂದ್ರೆ ಖರೇ ಬಂದ್ರು ಕಿಡ್ನಾಪ್ ಮಾಡ್ಬಿಟ್ಟಾರ್ರಿ.
ಧ್ವನಿಗಳು.
ಅಂಬರೀಷ್ ಅವರು ಕುತ್ತೆ ಕನ್ವರ್ ಲಾಲ್ ಬಲ ಪೊಲೀಸ್ನ ಯಾವೇಶ ಹಾಕೊಂಬಂದ್ರು ಕಸುಬ್ದಾರ್ ಕಳ್ಳಿನ ಬಗ್ಗೆ ಕೆಟ್ಟನಾತ ಬಡದೆ ಬಡತೈತೆ.
ಓ ಹೋ ಹೋ
ಬದ್ನಾ ರಾಜ್ಕುಮಾರ್ ಡೈಲಾಗ ಶಂಕರ್ನಾಗ್ ಹೇಳಿದ್ರೆ ಹೆಂಗೆ ಅಂತ.
ಹಾ ಖಂಡಿತ ಹೇಳ್ರಿ ಅಪ್ಪಾಜಿ.
ನಾನು ಅಷ್ಟೇ ಅಮ್ಮು, ಇಲ್ಲಿಗೆ ಬರಬೇಕನ್ನೋ ಆತ್ರದಲ್ಲಿ ಒಂದೇ ಕಪ್ ಟೀ ಕೊಡ್ದಿದ್ದೇನೆ. ಏನು ಮಾಡೋದು ಹೇಳು? ನನ್ನ ಹಾಗೆ ಮನೆ ಬಿಟ್ಟು ಓಡ್ ಹೋದವರು, ಓಡ್ ಬಂದವರು, ದನಗಳು, ಕುರಿಗಳು, ಕತ್ತೆಗಳು, ಎಮ್ಮೆಗಳು, ಇವು ಯಾವುದಕ್ಕೂ ಅಪಾಯ ಆಗದ ಹಾಗೆ ತಟಾಯಿಸ್ಕೊಂಡು ಬರಬೇಕಲ್ಲ, ಅದಕ್ಕೆ ಎಷ್ಟೊತ್ತಾಗಿ ಹೋಯ್ತು. ಗಣೇಶ್ ಅವರು ಅದು ಹಾವಿನ ನಡೆಯೋದಲ್ಲೇ ಇದೆ.
ದಿನೇಶ್ ಅವ್ರು, ಹಾ ರೀ ಅಪ್ಪಾಜಿ. ಹಾ ಹಾ
ಅಪ್ಪ ರಾಜ, ನಿಮ್ಮಪ್ಪ ಸಾಯ್ತಾ ಇದ್ದಾನೆ, ಬೇಗ ಬಾರೋ, ಒಂದು ಸಾಲ ಅಪ್ಪ ಅಂತ ಕೂವಯ್ಯ. ವಿಷ್ಣುವರ್ಧನ್, ಆ ವಿಷ್ಣುವರ್ಧನ್ ಆ ಫ್ಯಾಕ್ಟ್ರಿ ಮ್ಯಾನೇಜರ್ಗೆ ಬೈತಾರೆ, ಏಯ್ ಈ ಫ್ಯಾಕ್ಟ್ರಿಗೆ ನೀನೊಬ್ಬ ಮ್ಯಾನೇಜರ್ ಆದ್ರೇನು ಹಾಗಲ್ಲ, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ.
ಓ ಹೋ ಹೋ.
ಆ ಅನು.
ಆ, ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ mimicry rajkaran Raj ಮಾತಾಡೋದು. ವಿಶೇಷ ಏನಪ್ಪಾ ಅಂತಂದ್ರೆ ಹಾಗೆ ಒಂದು ಕಾರ್ಯಕ್ರಮ ಕೊಂಡಿದ್ದೆ. ಹೋಗಿ ಅಶೋಕ್ ಬಸ್ತಿ ಸರ್ ಅಂದ ತಕ್ಷಣನೇ ಎಲ್ಲರಿಗೂ ರೋಮಾಂಚನ ಆಗಿತ್ರಿ. ಯಾಕಂದ್ರೆ ಅವರ ನಡೆ ಹೇಳ್ರಿ ಹಂಗ ಜೂನಿಯರ್ ರಾಜ್ಕುಮಾರ್ ಅಶೋಕ್ ಬಸ್ತಿ ಸರ್ ಅವ್ರ ಮನೆಗೆ ಬಂದಿದ್ದೀವಿ. ಇದ ನೋಡ್ರಿ ಅವ್ರ ಮನಿ. ಹಾ, ಇದೇ ಅವ್ರ ಮನಿ. ಗೇಟ್ ತೆಗಿಯೋನು. ಆ, ಅಪ್ಪಾಜಿ ಅವ್ರು ಅದಾರು, ಅಪ್ಪೂಜಿ ಅವ್ರು ಅದಾರು ಅಂತೇಳಿ ನಮಗೂ ಬಹಳ ಕುತೂಹಲ ಐತಿ. ಅಣ್ಣ ನೀವು ಇರ್ತಿರೋ ಇಲ್ಲ ಅಂತ ಹೇಳಿ ಭಾಳ ಹೆದರಿಕೆಯಿಂದ ಡೌಟ್ ಒಳಗೆ ಬಂದಿದ್ದೆ ಅಪ್ಪಾಜಿ. ಬಂದ ಕೂಡಲೇ ನೀವು ನೋಡ್ಬಿಟ್ಟು ಅದು ಬಾಕ್ಲಾದ ಆಗದ ಕೂಡಲೇ ಅಣ್ಣ ದರ್ಶನ ಆದಾಗ ಆತ್ರಿ ಅಪ್ಪಾಜಿ. ಭಾಳ ಖುಷಿ ಆತ್ರಿ ಅಪ್ಪಾಜಿ. ಅಪ್ಪಾಜಿ ಆರಾಮದ್ರಿ?
ಆರಾಮಿದ್ದೀರಪ್ಪ, ನೀವು ಆರಾಮಿದ್ದೀರಪ್ಪ?
ಆರಾಮದ್ರಿ ಅಪ್ಪಾಜಿ, ಆರಾಮದ್ರಿ ಅಪ್ಪಾಜಿ.
ಹ್ಞೂ.
ನಿಮ್ಮ ಪ್ರೀತಿಯ ಸುಪುತ್ರರು ಜೂನಿಯರ್ ಅಪ್ಪು ರಾಘಣ್ಣ ಅವರೆಲ್ಲ ಇದ್ದಾರೆ ಅಪ್ಪಾಜಿ.
ಏ ಕಾರ್ಯಕ್ರಮಕ್ಕೆ ಹೋಗಿದ್ದಾನಪ್ಪ ಅವನು, ಫುಲ್ ಬಿಜಿ ಈಗ. ನಾನು ಎಷ್ಟು ಕಲಾವಿದರು ಬರ್ತಾ ಇರ್ತಾರೆ, ನನಗೆ ಕಲಾವಿದ್ರ ಮೇಲೆ ಅವ್ರ ಜೊತೆಲಿ ಮಾತಾಡೋದಂದ್ರೆ ಎಷ್ಟು ಪ್ರೀತಿ, ನಮ್ಮದೇ ಆದ ಬಾಂಧವ್ಯ ಅಲ್ವಾ ಅದು.
ಜೂನಿಯರ್ ರಾಜ್ಕುಮಾರ್ ಅಶೋಕ್ ಬಸ್ತಿ ಈ ಕಲಾತನ ಅಂದ್ರೆ ಒಂಥರ ನಮ್ಮಂತ ಸಾವಿರಾರು ಕಲಾವಿದರಿಗೆ ತಯಾರಿ ಮಾಡುವ ಮಷೀನ್ ಇದ್ದಂಗೆ ರೀ ಅಪ್ಪಾಜಿ, ಅದು ಫ್ಯಾಕ್ಟ್ರಿ ಅದು ಅಂತಂದ್ರ. ಆ, ಈಗ ನಾನು ಮಿಮಿಕ್ರಿ ಕಲಾವಿದ ಆಗಿದ್ದೀನಿ.
ಹ್ಞೂ.
ಆ, ಒಂದ್ ಸ್ವಲ್ಪ ನನಗೇನಾದ್ರೂ ಸಲಹೆ ಕೊಡದಿತ್ತಂದ್ರೆ ಅಥವಾ ಏನು ನಾನು ಸರಿಪಡಿಸ್ಕೋಬಹುದು ಅಥವಾ ಈಗಿನ ಜನತೆಗೆ ಏನೆಲ್ಲ ಆ, ಸಾಧ್ಯ ಆದಷ್ಟು ಬೇರೆ ಬೇರೆ ಆ, ಮಾತುಗಳನ್ನ ಮಿಮಿಕ್ರಿ ಮೂಲಕ ಹೇಳ್ಬೋದು ರೀ ಅಪ್ಪಾಜಿ.
ಈ ಕೇಳೋದಿದೆಯಲ್ಲ, ಕೇಳೋದಿದ್ರೆ ಹೇಳೋರ್ಗೂ ಗೌರವ. ಕೇಳೋದೇ ಅಲ್ಲಪ್ಪ, ನಾನು ಏನು ಹೇಳಿ, ಕೇಳಿದ್ರೆ ಹೇಳಬಲ್ಲೆ, ನನಗೆ ತಿಳಿದಿರೋದು ಅಂದರೆ ನನಗೇನು ಗೊತ್ತಿದೆ ಅಂತಲ್ಲ.
ಹಾ ಎಕ್ಸ್ಕ್ಲೂಸಿವ್ ಆಗಿ ನೋಡ್ರಿಪ್ಪ, ಇಡೀ ಕರ್ನಾಟಕದಲ್ಲಿ ಜೂನಿಯರ್ ರಾಜ್ಕುಮಾರ್ ಅವರು ಜೂನಿಯರ್ ರಾಜ್ಕುಮಾರ್ ಅಷ್ಟ ಅಂತ ಗೊತ್ತೈತಿ, ಆದ್ರೆ ಮಿಮಿಕ್ರಿ ಕಲಾವಿದರು ಬಹಳ ಅವರಲ್ಲಿ ಅಡಿಗಿದಾರ ಅಂತ ಗೊತ್ತಿಲ್ಲ. ಸಸ್ಪೆನ್ಸ್ ಆಗಿ ಅಪ್ಪಾಜಿ ಒಂದೆರಡು ಝಲಕ್ಗಳು ಬಿಟ್ಟು ಬಿಟ್ರ.
ಯಾಕೆ ಬಂದ ನೀನು ಇಲ್ಲಿಗೆ?
ಏನೋ ಆ ಚಕ್ರಸ್ಗಳು ನೋಡ್ತಾ ಇದೀಯಾ? ನಿನ್ನೆ ಕೇಳ್ತಾ ಇರೋದು, ಯಾವಾಗ ಬಂದ ಇಲ್ಲಿಗೆ? ಅಲ್ಲಿ ಅವರಿಗೆ ನಮ್ಮ ಕಡೆ ಉತ್ತರ ಕರ್ನಾಟಕ ಪಾತ್ರ ಕೊಟ್ಟಿದ್ದಾರೆ. ಆ ಬಂದು ಶಿವನೇ ಚನ್ನಬಸವ ಸ್ವಾಮಿ, ನಮಗೆ ಹೀರೋಯಿನ್ ಕಿಡ್ನಾಪ್ ಮಾಡ್ಬಿಟ್ಟಾರೆ ಸ್ವಾಮಿ, ಖರೇ ಬಂದ್ರು ಕಿಡ್ನಾಪ್ ಮಾಡ್ರಿ, ಸಿನಿಮಾದಾಗ ಮಾಡ್ರು ಅಂತಂದ್ರೆ ಖರೇ ಬಂದ್ರು ಕಿಡ್ನಾಪ್ ಮಾಡ್ಬಿಟ್ಟಾರ್ರಿ.
ಧ್ವನಿಗಳು.
ಅಂಬರೀಷ್ ಅವರು ಕುತ್ತೆ ಕನ್ವರ್ ಲಾಲ್ ಬಲ ಪೊಲೀಸ್ನ ಯಾವೇ ಸಾಕೊಂಬಂದ್ರು ಕಸುಬ್ದಾರ್ ಕಳ್ಳಿನ ಬಗ್ಗೆ ಕೆಟ್ಟನಾತ ಬಡದೆ ಬಡತೈತೆ.
ಓ ಹೋ ಹೋ
ಬದ್ನಾ ರಾಜ್ಕುಮಾರ್ ಡೈಲಾಗ ಶಂಕರ್ನಾಗ್ ಹೇಳಿದ್ರೆ ಹೆಂಗೆ ಅಂತ.
ಹಾ, ಖಂಡಿತ ಹೇಳ್ರಿ ಅಪ್ಪಾಜಿ.
ನಾನು ಅಷ್ಟೇ ಅಮ್ಮು, ಇಲ್ಲಿಗೆ ಬರಬೇಕನ್ನೋ ಆತ್ರದಲ್ಲಿ ಒಂದೇ ಕಪ್ ಟೀ ಕೊಡ್ದಿದ್ದೇನೆ. ಏನು ಮಾಡೋದು ಹೇಳು? ನನ್ನ ಹಾಗೆ ಮನೆ ಬಿಟ್ಟು ಓಡ್ ಹೋದವರು, ಓಡ್ ಬಂದವರು, ದನಗಳು, ಕುರಿಗಳು, ಕತ್ತೆಗಳು, ಎಮ್ಮೆಗಳು, ಇವು ಯಾವುದಕ್ಕೂ ಅಪಾಯ ಆಗದ ಹಾಗೆ ತಟಾಯಿಸ್ಕೊಂಡು ಬರಬೇಕಲ್ಲ, ಅದಕ್ಕೆ ಎಷ್ಟೊತ್ತಾಗಿ ಹೋಯ್ತು. ಗಣೇಶ್ ಅವರು ಅದು ಹಾವಿನ ನಡೆಯೋದಲ್ಲೇ ಇದೆ.
ದಿನೇಶ್ವರ, ಹಾಂ ರೀ ಅಪ್ಪಾಜಿ. ಹಾ ಹಾ
ಅಪ್ಪ ರಾಜ, ನಿಮ್ಮಪ್ಪ ಸಾಯ್ತಾ ಇದ್ದಾನೆ, ಬೇಗ ಬಾರು, ಒಂದು ಸಾಲ ಅಪ್ಪ ಅಂತ ಕೂವಯ್ಯ. ವಿಷ್ಣುವರ್ಧನ್, ವಿಷ್ಣುವರ್ಧನ್ ಆ ಫ್ಯಾಕ್ಟ್ರಿ ಮ್ಯಾನೇಜರ್ಗೆ ಬೈತಾರೆ, ಏಯ್ ಈ ಫ್ಯಾಕ್ಟ್ರಿಗೆ ನೀನೊಬ್ಬ ಮ್ಯಾನೇಜರ್ ಆದ್ರೇನು ಹಾಗಲ್ಲ, ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ.
ಓ ಹೋ ಹೋ
ಹಾ ಅನು
ಎಲ್ಲರಿಗೂ ನಮಸ್ಕಾರಗಳು. ನಾವು ಇವತ್ತು ಬಂದಿರೋದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಯಕೆ ಭಾಜನರಾಗಿರುವಂತ ನಮ್ಮ ಕರುನಾಡಿನ ಯಾಲಕ್ಕಿ ಕಂಪನಿ ನಾಡಿನ ಅಶೋಕ್ ಬಸ್ತಿ ಸರ್. ಅಶೋಕ್. ಯಾಯ್, ನಾನು ಅಮ್ಮ ಸಿಂಪರಾಣಿ ಮಗಳ ಇಂಪರಾಣಿ, ನಿನಗೆ ರೊಕ್ಕ ಬೇಕಂದ್ರೆ ತಗೊಂಡು ಹೋಗು, ಮತ್ತೆ ಕಳಿಸ್ತೇನೆ. ಬಂಗಾರ ಬೇಕಂದ್ರೆ ತಗೊಂಡು ಹೋಗು, ಸಾಕಷ್ಟು ಬಿದ್ದೈತಿ. ಏಯ್, ನನ್ನ ಜೀವನ ತಗೊಂಡು ಹೊಟ್ಟಿ. ಇದು ಬರ್ಬೇಕಾದ್ರೆ ದೇವಗಿರಿ ಅಂತೇಳಿ ಬೋರ್ಡ್ ಹಾಕಿದ್ರಿ ನೀವು. ಎಲ್ಲ ಊರನ್ನ ಬಿಟ್ಟು ದೇವಗಿರಿಗಳ ಬರಕ್ ಏನು ಕಾರಣ ಅಂತ, ಏನು ಸ್ಪೆಷಾಲಿಟಿ ಇದೆ?
ಬಹಳ ದೊಡ್ಡ ಸ್ಪೆಷಲ್ ಇಲ್ಲಿ.
ಹೌದ್ರಿ, ಏನ್ರಿ ಅಪ್ಪಾಜಿ ಸ್ಪೆಷಲ್?
ಅಯ್ಯೋ,
ಅಪ್ಪಾಜಿವ್ರು ಹೇಳ್ತಾರ ನೋಡ್ರಿ, ಏನು ಸ್ಪೆಷಲ್ ಅಂತ ಅಂತೇಳಿ. ಬಹಳ ಸ್ಪೆಷಲ್ ಅಂತೇಳಿ ನಮಗ ಏನಪ್ಪಾ ಅಂತೇಳಿ ಬಹಳ ಕುತೂಹಲ ಐತ್ರಿ ಅಪ್ಪಾಜಿ, ಏನದಂತೇಳಿ.
ದೇವಗಿರಿ
ಬಹಳ ಶಾಂತ ಐತ್ರಿ ಅಪ್ಪಾಜಿ.
ಅಲ್ಲಿ ಮ್ಯಾಲಿದೆಯಲ್ಲ
ಹಾ ರೀ ಅಪ್ಪಾಜಿ.
ದೇವಗಿರಿ, ಅಜ್ಜವರ ತಾಯಿ ಮನೆ ನೋಡಿ ಇದೆ.
ಹಾ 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 ಹಾ
ಹುಡುಗರು ಅಲ್ಲಿಗೆ ಭಾಳ ಬಾರಿಸ್ತಾರ ಎಲ್ಲ, ನಾನು ಬಾರಿಸ್ತೀನಿ,
ಬಾರ್ಸಾರಿ ಅಪ್ಪಾಜಿ ಬಂತಲ್ರಿ ಬಾ. ಏ
ಬರ್ತೀನಿ, ಒಳ್ಳೇದಾಗ್ಲಿ.
ಆಯ್ತು ಅಪ್ಪಾಜಿ.
ಹಾಂ.